ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, welcome back to my channel. Bigg ಬಾಸ್ಗೆ ಸಂಬಂಧಪಟ್ಟ ಹಾಗೆ ಕಿಚ್ಚನ ಚಪ್ಪಾಳೆ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಜನ ಅಸಮಾಧಾನ ವ್ಯಕ್ತಪಡಿಸ್ತಿದ್ದಾರೆ. ನಿನ್ನೆ ಕೊಟ್ಟಿರುವಂತಹ ಕಿಚ್ಚ ಸುದೀಪ್ ಸರ್ ವಾರದ ಕಿಚ್ಚನ ಚಪ್ಪಾಳೆ ಬಗ್ಗೆ ಏನೂ ಮಾತಾಡ್ತಿಲ್ಲ. ಆದ್ರೆ ಸೀಸನ್ ಕಿಚ್ಚನ ಚಪ್ಪಾಳೆ ಅಂತ ಬಂದಾಗ ಅದಕ್ಕೆ ಡಿಸರ್ವ್ ಪರ್ಸನ್, ಅರ್ಹತಾ ವ್ಯಕ್ತಿ ಗಿಲ್ಲಿ ಅಥವಾ ರಕ್ಷಿತ್ ಅಂತ ತುಂಬಾ ಜನ ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಕರುನಾಡಿನ ಮನೆ ಮಗ ಗಿಲ್ಲಿಗೆ ಇಲ್ಲದೆ ಇರುವಂತಹ ಎಕ್ಸ್ಟ್ರಾ ಕ್ವಾಲಿಟೀಸ್ ಧ್ರುವಂತ್ ಅವ್ರಿಗೆ ಏನಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಧ್ರುವಂತ್ ಅವ್ರಿಗೆ ಈ ಗೌರವ ಸಲ್ಲಿಕೆ ಮಾಡಿರೋದಕ್ಕೆ, ಈ ಸೀಸನ್ ನ ಕಿಚ್ಚನ ಚಪ್ಪಾಳೆ ಕೊಟ್ಟಿರೋದಕ್ಕೆ ಕಾರಣ ಏನು, ಅದರ ಹಿಂದೆ ಇರುವಂತಹ ಉದ್ದೇಶ ಏನು, ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡಿದ್ರೆ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 200 ಲೈಕ್ಸ್ ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀನಿ. ನಾನು ವಿಡಿಯೋಸ್ನ ರೆಗ್ಯುಲರ್ ಆಗಿ ಯಾರು ವಾಚ್ ಮಾಡ್ತಿದ್ದೀರಾ ಅವ್ರಿಗೆ ಇದಕ್ಕೂ ಮುಂಚೆನೇ ಧ್ರುವಂತ್ ಅವ್ರ ಬಗ್ಗೆ ನಾನು ಇನ್ಫಾರ್ಮೇಶನ್ ಕೊಟ್ಟಿರ್ತೀನಿ. ಬಿಗ್ ಬಾಸ್ ಅಂತ ಬಂದಾಗ, ಈ ಸೀಸನ್ 12 ಅಂತ ಬಂದಾಗ ಧ್ರುವಂತ್ ಅವ್ರಿಗೆ ಯಾವಾಗಲೂ ಬಿಗ್ ಬಾಸ್ ಕಡೆಯಿಂದ ಒಂದು ಪಾಸಿಟಿವ್ ಪುಷ್ ಸಿಗ್ತಾನೆ ಇದೆ. ಅದಕ್ಕೆ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನೀವು ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳಿ. 4ನೇ ವಾರದಲ್ಲಿ ಧ್ರುವಂತ್ ಅವರು ಮನೆಯಿಂದ ಆಚೆಗೆ ಹೋಗ್ತೀನಿ, ನನ್ನ ಬೇರೆ ರೀತಿನ ಪೋರ್ಟ್ರೇ ಮಾಡ್ತಿದೆ ಈ ಒಂದು ಶೋ ಅಂತ ಹೇಳ್ಬಿಟ್ಟು ತುಂಬಾ ನೆಗೆಟಿವ್ ಆಗಿ ಮಾತಾಡ್ತಾರೆ, ತುಂಬಾ ಡಿಪ್ರೆಷನ್ ಅಲ್ಲಿ ಇರೋ ತರ ಕಾಣಿಸ್ತಾರೆ. ಆಗ ಬಿಗ್ ಬಾಸ್ ಕಡೆಯಿಂದ ಇದುವರೆಗೂ ಇಷ್ಟು ಸೀಸನ್ಸ್ ಆಗಿದೆ ಅಲ್ವಾ, ಇಷ್ಟು ಸೀಸನ್ಗಳಲ್ಲಿ ಯಾವುದೇ ಒಬ್ಬ ಸ್ಪರ್ಧೆಗೆ ಇಷ್ಟು ಕನ್ಸರ್ನ್ ತೋರಿಸೇ ಇರಲ್ಲ. ಯಾವುದಾದ್ರೂ ಮೇಜರ್ ಇಶ್ಯೂ ಮನೆಯಿಂದ ಆದಾಗಲೇ ಮಾತ್ರ ಮನೆಯಲ್ಲಿರುವಂಥ ಸ್ಪರ್ಧೆಗೆ ತಿಳಿಸ್ತಾರೆ. ಅದು ಬಿಟ್ಟು ಅವರು ಒಂದು ಬಾಧೆಯಲ್ಲಿದ್ದಾರೆ, ಡಿಪ್ರೆಷನಲ್ಲಿದ್ದಾರೆ, ಆಚೆ ಬೇರೆ ಥರ ಪೋರ್ಟ್ರೇ ಆಗ್ತಿದ್ದಾರೆ ಅಂತ ಅವರು ಬಯಸ್ತಿದ್ರೆ ಅದನ್ನ ಅಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಧ್ರುವಂತ್ ಅವರ ತಂದೆ ಕಡೆಯಿಂದ ಒಂದು ಆಡಿಯೋ ಕ್ಲಿಪ್ನ ಕೇಳಿಸ್ತಾರೆ. ಅಲ್ಲೇ ಅರ್ಥ ಮಾಡ್ಕೊಬೇಕು ಬಿಗ್ ಬಾಸ್ ಅನ್ನೋರು ಧ್ರುವಂತ್ ಅವ್ರಿಗೆ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ, ಅವ್ರನ್ನ ಉಳಿಸ್ಕೊಳ್ಳೋದಕ್ಕೆ ಎಷ್ಟು ಪ್ರಯತ್ನ ಪಡ್ತಿದ್ದಾರೆ ಅಂತ. ಅದು ಮೊದಲನೇ ಪಾಯಿಂಟ್. ಅದಾದ್ಮೇಲೆ 6th week or 7th week voting ಅಂತ ಬಂದಾಗ ತುಂಬಾ ಅಂದ್ರೆ ತುಂಬಾನೇ ಅವರು ಬಾಟಮ್ ಅಲ್ಲಿ ಇರ್ತಾರೆ, ಕೊನೆ ಪ್ಲೇಸ್ ಅಲ್ಲಿ ಇರ್ತಾರೆ. ಆ ಒಂದು ವೀಕ್ ಅಲ್ಲಿ ಧ್ರುವಂತ್ ಅವ್ರಿಗೆ ಅವ್ರ ಮೇಲೆ ಅವ್ರಿಗೆ ಕಾನ್ಫಿಡೆಂಟ್ ಇರೋದಿಲ್ಲ. ಕ್ಯಾಮ್ರಾ ಹತ್ರ ಹೋಗ್ಬಿಟ್ಟು ಸೆಲ್ಫ್ ಆಗಿ ಬಿಗ್ ಬಾಸ್ ಅವರೇ ನನ್ನ ಮನೆಯಿಂದ ಕಳಿಸ್ಕೊಡಿ, ಆಚೆ ಹೋಗ್ತೀನಿ ಅಂತ ಕೇಳ್ಕೊಂತಿರ್ತಾರೆ. ಆ ಒಂದು ವೀಕೆಂಡ್ ಎಪಿಸೋಡ್ ಅಲ್ಲೂ ಕೂಡ ಬಾಟಮ್ ಅಲ್ಲಿ ಇರುವಂತಹ ಧ್ರುವಂತ್ ಅವ್ರನ್ನ ಸುದೀಪ್ ಸರ್ ಅವರು ಮೊದಲನೇವರಾಗಿ ಸೇವ್ ಮಾಡ್ತಾರೆ. ಅದರ ಹಿಂದೆ ಇರುವ ಕಾರಣ ಕೂಡ ಧ್ರುವಂತ್ ಅವ್ರಿಗೆ ಅವ್ರ ಮೇಲೆ ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆಗಲಿ, ಈ ರೀತಿ ಮಾತನಾಡದೆ ಇರ್ಲಿ ಅಂತ. ನೆಕ್ಸ್ಟ್ ಮೂರನೇದು ಮೇಜರ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಆ ಒಂದು ಸೀಕ್ರೆಟ್ ರೂಮ್ ಪ್ರೊಸೆಸ್. ಆಕ್ಚುಲಿ ಮನೇಲಿರುವಂತಹ ಸ್ಪರ್ಧಿಗಳು ತುಂಬಾನೇ ಡಿಸರ್ವ್ ಇರ್ತಾರೆ ಸೀಕ್ರೆಟ್ ರೂಮ್ಗೆ ಹೋಗೋದಕ್ಕೆ. ಬಟ್ ಅವ್ರನ್ನೆಲ್ಲ ಇಗ್ನೋರ್ ಮಾಡಿ ರಕ್ಷಿತ್ ಅವ್ರ ಜೊತೆಗೆ ಧ್ರುವಂತ್ ಅವ್ರನ್ನ ಕಳಿಸ್ತಾರೆ. ಇದರ ಹಿಂದೆ ಇರುವಂತಹ ಉದ್ದೇಶ ಏನು ಅಂತ ಹೇಳಿದ್ರೆ, ಧ್ರುವಂತ್ ಅವ್ರ ಮೇಲೆ ಇರುವಂತಹ ಜನಗಳಲ್ಲಿ ಬ್ಯಾಡ್ ಇಂಪ್ರೆಷನ್ ನ ಕಳಿಸಿ ಅವ್ರ ಮೇಲೆ ಪಾಸಿಟಿವ್ ವೈಬ್ ನ ಕ್ರಿಯೇಟ್ ಮಾಡೋದಕ್ಕೆ ಬಿಗ್ ಬಾಸ್ ಅವರು ರೂಪಿಸಿರುವಂತಹ ಸಂಚಿದು. ಗುಡ್ ಆರ್ ಬ್ಯಾಡ್ ಇಲ್ಲ ಅದೃಷ್ಟನ ದುರದೃಷ್ಟನ ಗೊತ್ತಿಲ್ಲ. ಆ ಸೀಕ್ರೆಟ್ ರೂಮ್ ಪ್ರೋಸೆಸ್ ಅಂತ ಬಂದಾಗ ರಕ್ಷಿತ್ ಅವ್ರಿಗೆ ಅದು ಡಿಸ್ಅಡ್ವಾಂಟೇಜ್ ಆಗುತ್ತೆ, ಧ್ರುವಂತ್ ಅವ್ರಿಗೆ ತುಂಬಾ ಅಂದ್ರೆ ತುಂಬಾನೇ ಅಡ್ವಾಂಟೇಜ್ ಆಗುತ್ತೆ. ಬಿಗ್ ಬಾಸ್ ಅವರು ಯಾವ ಒಂದು ಉದ್ದೇಶ ಇಟ್ಕೊಂಡು ಧ್ರುವಂತ್ ಅವ್ರಿಗೆ ಆ ಒಂದು ಚಾನ್ಸ್ ಕೊಟ್ಟಿದ್ರು ಅದನ್ನು ತುಂಬಾ ಚೆನ್ನಾಗಿ ಬಳಕೆ ಮಾಡ್ಕೊಂಡು ಜನಗಳಲ್ಲಿ ಅಂದ್ರೆ ಕೆಲವು ಜನಗಳಲ್ಲಿ ಪಾಸಿಟಿವ್ ವೈಬ್ ನ ಕ್ರಿಯೇಟ್ ಮಾಡ್ಕೊಂತಾರೆ. ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಬಿಗ್ ಬಾಸ್ ಅವರು ಕ್ರಿಯೇಟ್ ಮಾಡಿರುವಂತಹ ಆ ಒಂದು ಸಂಚಲ್ಲಿ ಖಂಡಿತ ಅವರು ಮಿಸ್ ಮಾಡಿದ್ರೆ ಗೆಲುವು ಪಡ್ಕೊಂತಾರೆ ಧ್ರುವಂತ್ ಅವರ ವಿಚಾರದಲ್ಲಿ. ಆ ಒಂದು ಸೀಕ್ರೆಟ್ ರೂಮ್ ವಿಚಾರ ಅಂತ ಬಂದಾಗ ಸೀಕ್ರೆಟ್ ರೂಮ್ ಇಂದ ಮನೆ ಒಳಗಡೆ ಹೋದ್ಮೇಲೆ ಅವರ ವ್ಯಕ್ತಿತ್ವನೂ ಚೇಂಜ್ ಆಗುತ್ತೆ, ಅದೇ ಧ್ರುವಂತ್ ಅವರ ವ್ಯಕ್ತಿತ್ವನೂ ಚೇಂಜ್ ಆಗುತ್ತೆ. ಹೊರಗಡೆ ಇರುವಂತಹ ವೀಕ್ಷಕರು ಕೆಲವರು ಯಾರು ಇರ್ತಾರೋ ಬಿಗ್ ಬಾಸ್ ನ ರೆಗ್ಯುಲರ್ ಫಾಲೋ ಮಾಡೋರು, ಅವರ ಅಭಿಪ್ರಾಯನೂ ಧ್ರುವಂತರ ಮೇಲೆ ಸ್ವಲ್ಪ ಚೇಂಜ್ ಆಗುತ್ತೆ. ಅದನ್ನೇ ಬೇಸ್ ಮಾಡ್ಕೊಂಡು ಅಲ್ಲಿ 50% ವೋಟ್ ಬಿದ್ದಾಗ 100% ತರ ಕನ್ವರ್ಟ್ ಮಾಡಿ ಸೀಕ್ರೆಟ್ ರೂಮ್ ಸೆನೇರಿಯೋ ಚೇಂಜ್ ಆದ್ಮೇಲೆ ಅವ್ರು ಎಷ್ಟು ಸಲ ನಾಮಿನೇಟ್ ಆಗಿದ್ದಾರೋ ಪ್ರತಿ ಸಲ ಆಲ್ಮೋಸ್ಟ್ 3 ಇಲ್ಲ 4 ಇಲ್ಲ 2 ಅಲ್ಲೇ ಅವರು ಸೇವ್ ಮಾಡ್ಕೊಂಡ್ ಬಂದು ಅವರ ಕಾನ್ಫಿಡೆಂಟ್ ಲೆವೆಲ್ನ ಬಿಲ್ಡ್ ಮಾಡಿದ್ದಾರೆ ಬಿಗ್ ಬಾಸ್ ಅವರು. ಇನ್ನ ಒಂದು ಕ್ರಿಂಜ್ ವಿಚಾರ ಏನು ಅಂತ ಹೇಳಿದ್ರೆ, ಮನೆಯಲ್ಲಿ ಎಲ್ಲರೂ ಆಚೆಗೆ ಹೋಗ್ತಾ ಎಲಿಮಿನೇಷನ್ ಆಗ್ತಾ ಮನೆ ಒಳಗಡೆ ಸ್ಪರ್ಧೆಗಳು ಕಡಿಮೆ ಆಗ್ತಾ ಆಗ್ತಾ ಸೊ ಎರಡು ಗುಂಪು ವಿಂಗಡಣೆ ಆಗುತ್ತೆ. ಅದು ಅಶ್ವಿನಿ ಧ್ರುವ ಅಂತವರು, ಇನ್ನೊಂದು ಬಂದ್ಬಿಟ್ಟು ರಿಮೈನಿಂಗ್ ಪೀಪಲ್ಸ್ ಯಾರಿದ್ದಾರೆ ಅವರು. ಸೊ ಆವಾಗ ಡೆಫಿನೆಟ್ಲಿ ಫೋಕಸ್ ಎಲ್ಲ ಇಬ್ಬರೇ ಇರುವಂತಹ ಅಶ್ವಿನಿ ಮತ್ತೆ ಧ್ರುವಂತವ್ರ ಮೇಲೆ ಹೋಗುತ್ತೆ. ಸೊ 4 ಜನ ರಿಮೈನಿಂಗ್ ಪೀಪಲ್ಸ್ 6 ಜನ ಯಾರಿದ್ದಾರೋ ಅವರೆಲ್ಲನೂ ಇವ್ರನ್ನ ಟಾರ್ಗೆಟ್ ಮಾಡೋ ರೀತಿ ಅದು ಪೋರ್ಟ್ರೆ ಆಗ್ತಾನೆ ಇರುತ್ತೆ. ಸೊ ಜನಗಳಲ್ಲಿ ಈ ಒಂದು ಸಿಚುವೇಶನ್ ಕ್ಯಾರಿ ಫಾರ್ವರ್ಡ್ ಆಗುವಾಗ ಡೆಫಿನೆಟ್ಲಿ ಧ್ರುವಂತರು ಅಂತ ಬಂದಾಗ, ಅಶ್ವಿನಿ ಮೇಡಮ್ ಅಂತ ಬಂದಾಗ ಒಂದು ಸಿಂಪತಿ ಕ್ರಿಯೇಟ್ ಆಗಿದ್ದಂತೂ ನಿಜ. ಅದಕ್ಕೆ ಹೆಲ್ಪ್ ಆಗೋ ರೀತಿ ಈ ಕೊನೆ ವಾರ ಅಂತ ಬಂದಾಗ ಸೊ ಗೇಮ್ಸ್ ವಿಚಾರದಲ್ಲಿ ಅವರಿಬ್ರು ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಬೇರೆ ವಿಚಾರಣೆ ಇಲ್ಲ. ಸೊ ಈಗ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿದಾಗ ಮಾಡಿದ್ದಾರೆ ಅಂತ ಹೇಳೋಣ. ಸೊ ಮಾಡದೇ ಇರೋ ಟೈಮಲ್ಲಿ ಮಾಡಿಲ್ಲ ಅಂತಾನೆ ಹೇಳೋಣ. ಸೊ ಈ ವಾರ ಅಂತ ಬಂದಾಗ ಅವರಿಬ್ಬರದು 110% ಎಫರ್ಟ್ ಇತ್ತು, ನಾವು ಒಪ್ಕೊಳ್ಳೇಬೇಕಾಗಿರೋ ವಿಚಾರ. ಇಲ್ಲೊಂದು ಅಬ್ಸರ್ವ್ ಮಾಡ್ಕೊಳ್ಳಿ, ಧ್ರುವಂತವ್ರು ಏನು ಮಾಡದೇ ಇರೋ ಟೈಮಲ್ಲಿ ಕೂಡ ಅವ್ರನ್ನ ಹೈಪ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ರು. ಈ ವಾರದಲ್ಲಿ ಇಷ್ಟೆಲ್ಲ ಮಾಡಿದ್ದಾರೆ, ಇನ್ನು ಸುಮ್ಮನೆ ಇರ್ತಾರ? ತಲೆ ಮೇಲೆ ಇಟ್ಕೊಂಡು ಮೆರೆಸ್ಬಿಡ್ತಾರೆ. ಸೊ ಇವಾಗ ಅದೇ ಆಗಿರೋದು. ಈಗ ತುಂಬಾ ಜನರ ವಾದ ಏನು ಅಂತ ಹೇಳಿದ್ರೆ, ವಾರದ ಕಿಚ್ಚನ ಚಪ್ಪಾಳೆ it's okay, but ಅದೇ ಸೀಸನ್ ಚಪ್ಪಾಳೆ ಅಂತ ಬಂದಾಗ ಧ್ರುವಂತ್ ಅವರು ಅರ್ಹ ವ್ಯಕ್ತಿ ಅಲ್ಲ. ಅವ್ರಿಗಿಂತ ಅರ್ಹ ವ್ಯಕ್ತಿ ಇನ್ನಿಬ್ಬರಿದ್ದಾರೆ, ಅವ್ರು ಯಾರು ಅಂತ ಹೇಳಿದ್ರೆ ಗಿಲ್ಲಿ ಅವರು ಮತ್ತೆ ರಕ್ಷಿತ್ ಅವರು. ಸೊ ಇಡೀ ಒಂದು ಸೀಸನ್ ನೋಡ್ಕೊಂಡಾಗ ಅವರ ಕಾಂಟ್ರಿಬ್ಯೂಷನ್ ಈ ಸೀಸನ್ಗೆ ತುಂಬಾನೇ ಇದೆ. ಕಾಮಿಡಿ ಅಂತ ಬಂದಾಗ, ಒಂದು ಸ್ಟ್ಯಾಂಡ್ ಅಂತ ಬಂದಾಗ, ಒಂದು ಸಿಚುವೇಶನ್ ಕ್ರಿಯೇಟ್ ಮಾಡೋದಂತ ಬಂದಾಗ, ಸೊ ಪ್ರತಿಯೊಂದು ಮೂಮೆಂಟಲ್ಲೂ ಅವರ ಕಾಂಟ್ರಿಬ್ಯೂಷನ್ ಇದೆ ಅಂತ ತುಂಬಾ ಜನ ವಾದ ಮಾಡ್ತಿದ್ದಾರೆ. ಇಲ್ಲಿ ನಾವು ನೋಟಿಸ್ ಮಾಡಬೇಕಾಗಿರೋ ಪಾಯಿಂಟ್ ಏನು ಅಂತ ಹೇಳಿದ್ರೆ, ರಕ್ಷಿತಾ ಮತ್ತೆ ಗಿಲ್ಲಿ ಅವ್ರು ನೋಡಿದಾಗ ತುಂಬಾ ಚೆನ್ನಾಗಿ ಆಡ್ಕೊಂಡ್ ಬಂದಿದ್ದಾರೆ, ಯಾವುದೇ ರೀತಿ ಡೌಟ್ ಇಲ್ಲ. ಸೊ ಅವರು ಆಡಿರುವಂತಹ ಪ್ರತಿಯೊಂದು ಗೇಮ್ ಆಗಿರ್ಬೋದು, ಪ್ರತಿಯೊಂದು ಸಿಚುವೇಶನ್ ಆಗಿರ್ಬೋದು, ಅವ್ರ ಸುತ್ತಲೂ ಒಂದು ಟೀಮ್ ಇರೋ ಥರನೇ, ಒಂದು ಗುಂಪು ಇರೋ ಥರನೇ ಕಾಣಿಸ್ತಾ ಇರುತ್ತೆ. ಅದೇ ರೀತಿ ಪೋಟ್ರೆ ಕೂಡ ಆಗಿದೆ ನಮಗೆ. ಅವ್ರು ಸಿಂಗಲ್ ಆಗಿ ಆಡ್ತಿರಬಹುದು, ಬಟ್ ನೋಡೋರ್ಗೆ ಅದು ಡೆಫಿನೆಟ್ಲಿ ಒಂದು ಗುಂಪು ಮಧ್ಯೆ ಆಡ್ತಿರೋ ರೀತಿನೇ ಕಾಣಿಸ್ತಿದೆ. ಮತ್ತೆ ಇಲ್ಲೊಂದು ಪಾರ್ಶಾಲಿಟಿ ವಿಚಾರ ಏನು ಅಂತ ಹೇಳಿದ್ರೆ, ಸುದೀಪ್ ಸರ್ ಅವರು ಮಾಡಿರೋದು, ಗಿಲ್ಲಿ ಮತ್ತೆ ರಕ್ಷಿತ್ ಅವರು ತಪ್ಪು ಮಾಡಿದ ಪ್ರತಿ ಸಲನೂ ಅದನ್ನ ಹೈಲೈಟ್ ಮಾಡಿ ತೋರಿಸಿದ್ದಾರೆ, ಒಳ್ಳೆ ಕ್ಲಾಸ್ ತಗೊಂಡಿದ್ದಾರೆ. ಅದನ್ನ ಬಿಟ್ಟು ಇವರೆಲ್ಲ ಬೇರೆಯವ್ರು ತಪ್ಪು ಮಾಡಿದಾಗ, ಈ ಕಡೆ ಅಶ್ವಿನಿ ಅವ್ರ ಮೇಡಮ್ ಆಗಿರ್ಬೋದು, ಧ್ರುವಂತ್ ಅವ್ರು ಆಗಿರ್ಬೋದು, ಅಷ್ಟು ತಪ್ಪನ್ನ ಅಷ್ಟು ದೊಡ್ಡದಾಗಿ ತೋರಿಸಿಲ್ಲ ಅವರು, ಮೇಜರಾಗಿ ತೋರಿಸಿಲ್ಲ. ಸೊ ಅದನ್ನ ಮುಚ್ಚಿಬಿಟ್ಟಿದ್ದಾರೆ. ಇಲ್ಲಿ ನನಗೆ ಅನ್ಸೋದು ಸ್ವಯಂ ಏನು ಅಂತ ಹೇಳಿದ್ರೆ, ಮೊದಲಿಂದ ಇಲ್ಲಿವರೆಗೂ ಬಿಗ್ ಬಾಸ್ ಟೀಮ್ ಅವರಾಗಿರ್ಬೋದು, ಬಿಗ್ ಬಾಸ್ ಅವರಾಗಿರ್ಬೋದು, ಧ್ರುವಂತರ ಮೇಲೆ ಒಂದು ಸ್ಪೆಷಲ್ ಫೋಕಸ್ ಹಾಕಿದ್ದಾರೆ. ಎನಿ ಸಿಚುವೇಶನ್ ಅಲ್ಲಿ ನೋಡ್ಕೋಬೋದು ನೀವು, ಏನೇ ಒಂದು ಎಪಿಸೋಡ್ ನೋಡ್ಕೋಬೋದು, ಅವರು ಚಿಕ್ಕದಾಗಿ ಮಾತಾಡಿದ್ರು ಅದನ್ನ ಟೆಲಿಕಾಸ್ಟ್ ಮಾಡಿರ್ತಾರೆ. ಬೇರೆಯವರು ಬೇರೆ ರೀತಿ ಮಾತನಾಡಿದ್ರು, ಅವರ ಟ್ಯಾಲೆಂಟ್ನ ತೋರಿಸ್ಕೊಂಡಿದ್ರು, ಅದನ್ನ ಟೆಲಿಕಾಸ್ಟ್ ಮಾಡಿಲ್ಲ. ಧ್ರುವಂತವರು ಚಿಕ್ಕ ಮಾತು ದೊಡ್ಡ ಮಾತು ಏನೇ ಮಾತಾಡಲಿ ಪ್ರತಿಯೊಂದು ಟೆಲಿಕಾಸ್ಟ್ ಮಾಡಿದರೆ ಅವರ ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾನೇ ಇದೆ. ಬೇಕಾದ್ರೆ ಹಿಂದೆ ಹೋಗ್ಬಿಟ್ಟು ಚೆಕ್ ಮಾಡ್ಕೊಬೋದು ಎಪಿಸೋಡ್ಸಲ್ಲಿ ನೀವು. ಈಗ ಪ್ರತಿಯೊಬ್ಬರು ಆಗಿರ್ಬೋದು, ಗಿಲ್ಲಿ ಅಭಿಮಾನಿಗಳಾಗಿರ್ಬೋದು, ರಕ್ಷಿತಾ ಅಭಿಮಾನಿಗಳಾಗಿರ್ಬೋದು, ಪ್ರತಿಯೊಬ್ಬರು ಹೇಳ್ತಾ ಇರೋ ಮಾತು ಒಂದೇ, ಅದು ಕಿಚ್ಚನ ಚಪ್ಪಾಳೆ ಅಲ್ಲ, ಧ್ರುವಂತ್ ಅವ್ರಿಗೆ ಕೊಟ್ಟಿರೋದು ಕಲರ್ಸ್ ಕನ್ನಡದ ಚಪ್ಪಾಳೆ ಅಂತ. ಎಂಡ್ ಆಫ್ the day ಆ ಒಂದು ಯಾರಿಗೂ ಸಿಗದಿರುವಂತಹ ಗೌರವ ಧ್ರುವಂತ್ ಅವ್ರಿಗೆ ಸಿಕ್ಕಿದೆ. ಅದು ಕೊಟ್ಟಿರೋದು ಬೇರೆ ಯಾರು ಅಲ್ಲ, ನನ್ನ ದರ್ಜೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು. ಅವರ ಒಂದು ಹೇಳಿಕೆಗೆ, ಅವರ ಒಂದು ಮಾತಿಗೆ, ಅವರ ಒಂದು ಚಪ್ಪಾಳೆಗೆ ನಾವು ಬೆಲೆ ಕೊಡಲೇಬೇಕು. ಸೊ ಅವರ ಒಂದು ಜಡ್ಜ್ಮೆಂಟ್ಗೆ, ಅವರ ಒಂದು ಡಿಸಿಷನ್ಗೆ ಕ್ವಶನ್ ಮಾಡೋ ಅರ್ಹತೆ ನಮಗೂ ಇಲ್ಲ, ಅಷ್ಟು ದೊಡ್ಡವ್ರು ನಾವು ಯಾರೂ ಅಲ್ಲ. ಯಾಕಂತ ಹೇಳಿದ್ರೆ ಮೇಲಿರುವಂತಹ ಪದರಗಳು ಮಾತ್ರ ನಮ್ಗೆ ಗೊತ್ತು, ಆದರೆ ಡೀಪಾಗಿ ಅರ್ದು ಬಡ್ದು ರಸ ಕುಡಿದು ಇಲ್ಲಿವರೆಗೂ ಬಂದಿರೋದವರು ಆಲ್ಮೋಸ್ಟ್ 12 ಸೀಸನ್ ನೋಡ್ಕೊಂಡು ಬಂದಿರ್ತಾರೆ. ಯಾವ್ದು ಸರಿ ಯಾವ್ದು ಸರಿ ಇಲ್ಲ ಪ್ರತಿಯೊಂದು ಮೈನರ್ ಆಗಿ ಅವ್ರು ನೋಡಿ ಅವ್ರು ಡಿಸಿಷನ್ ತೊಗೊಂಡಿರ್ತಾರೆ. ಅವ್ರ ಡಿಸಿಷನ್ಗೆ ನಾವು ಬೆಲೆ ಕೊಡೋದು ನಮ್ಮೆಲ್ಲರ ಕರ್ತವ್ಯ. ಇನ್ನು ಕಿಚ್ಚನ ಚಪ್ಪಾಳೆ ಅಂತ ಬಂದಾಗ ಅದು ಸುದೀಪ್ ಸರ್ ಅವರ ವೈಯಕ್ತಿಕವಾದ ನಿರ್ಧಾರ. ಈಗ ನನ್ಗಾಗಿರ್ಬೋದು, ಇಲ್ಲ ನಿಮ್ಗಾಗಿರ್ಬೋದು, ಪ್ರತಿಯೊಬ್ಬರ ಮನಸ್ಸಲ್ಲಿ ಒಬ್ಬ ಫೇವರೇಟ್ ಇದ್ದೇ ಇರ್ತಾರೆ. ಸೊ ನಾವು ಇಷ್ಟಪಡೋರಿಗೆ ಅವರು ಕಿಚ್ಚನ ಚಪ್ಪಾಳೆ ಕೊಡಬೇಕು ಅಂತ ಹೇಳಿದ್ರೆ ಅದು ಅಸಾಧ್ಯ. ಅವರ ಇಷ್ಟನ, ಅವರ ಅಧಿಕಾರನ ಕ್ವಶನ್ ಮಾಡೋ ರೈಟ್ಸ್ ನಮ್ಗೆ ಯಾರಿಗೂ ಇಲ್ಲ. ಈಗ ತುಂಬಾ ಜನರ ಅಭಿಪ್ರಾಯ ಇನ್ನೊಂದೇನು ಅಂತ ಹೇಳಿದ್ರೆ, ಸೊ ಸೀಸನ್ ಕಿಚ್ಚನ ಚಪ್ಪಾಳೆ ಧ್ರುವಂತೊಳಗೆ ಕೊಟ್ಬಿಟ್ಟಿದ್ದಾರೆ, ವಾರದ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಮೇಡಮ್ ಅವರು ಕೊಟ್ಬಿಟ್ಟಿದ್ದಾರೆ. ಅದೇ ರೀತಿ Kannada Bigg Boss season 12 title ಕೂಡ ಅವ್ರಿಬ್ರಲ್ಲಿ ಒಬ್ರು ಕೊಟ್ಬಿಡ್ತಾರಾ ಅಂತ ನಾನು ಇದಕ್ಕೂ ಮುಂಚೆ ನಿಮ್ಗೆ ಅರ್ಥ ಆಗೋ ರೀತಿ ಅದಕ್ಕೆ ಹೇಳಿದ್ದು. ಕಿಚ್ಚನ ಚಪ್ಪಾಳೆ ಅಂತ ಬಂದಾಗ ಅದು ಸುದೀಪ್ ಸರ್ ಅವರ ವೈಯಕ್ತಿಕ ನಿರ್ಧಾರ. ಟೈಟಲ್ ವಿನ್ನರ್ ಅಂತ ಬಂದಾಗ ಅದು ಜನಗಳ ನಿರ್ಧಾರ, ಕರುನಾಡಿನ ಪ್ರತಿಯೊಬ್ಬ ಕನ್ನಡಿಗನ ನಿರ್ಧಾರ. ತಪ್ಪದೆ ನಮ್ಮೆಲ್ಲರ ಓಟಿಗೆ ಬೆಲೆ ಕೊಟ್ಟು ನಮ್ಗೆ ಯಾವುದೇ ರೀತಿ ಧಕ್ಕೆ ತಡೆದಿರ ನಾವು ಯಾರನ್ನ ಗೆಲ್ಲಿಸ್ತೀವೋ ಅವ್ರನ್ನೇ ಅವ್ರು ಕೂಡ ವಿನ್ ಮಾಡಿಸ್ತಾರೆ ಅಂತ ಒಂದು ನಂಬಿಕೆ ಇದೆ. ನಾನಿಲ್ಲಿ ಜಸ್ಟ್ ಒಂದು ರಿಮೈಂಡ್ ಮಾಡ್ತೀನಿ ನಿಮಗೆ, ಅಲ್ಲಿ ಹೋಗಿರೋದು ಜಸ್ಟ್ ಅಲ್ಲ, ಅದಕ್ಕೆ ಒಂದು ಗೌರವ ಘನತೆ ಎಲ್ಲ ಇದೆ. ಹೌದು, ಅದನ್ನ ಒಪ್ಕೊಳ್ಳೋಣ. ಸೀಸನ್ ಕಿಚ್ಚನ ಚಪ್ಪಾಳೆ ಬೇರೆಯವ್ರಿಗೆ ಹೋಗಿರ್ಬೋದು, ಆದರೆ Kannada Bigg Boss season 12 winner ಅಂತ ನಾವು ಯಾರನ್ನ ಊಹೆ ಮಾಡ್ತಿದ್ವಿ, ಯಾರಿಗೆ ಸಪೋರ್ಟ್ ಮಾಡ್ತಿದ್ವಿ, 25,000 ಇರೋರ್ನ ಇವಾಗ 1 ಮಿಲಿಯನ್ ಯಾರನ್ನ ದಾಟಿಸಿದ್ವಿ, ಅವರೇ ಆಗ್ತಾರೆ ಖಂಡಿತ, ಅದರಲ್ಲಿ ಯಾವುದೇ ರೀತಿ ಡೌಟ್ ಇಲ್ಲ. ಅಲ್ಲಿವರೆಗೂ ಜಸ್ಟ್ ಕಾಮ್ ಅಂಡ್ ಕೂಲ್ ಆಗಿರಿ. ಇಷ್ಟು ದಿನ ವೋಟ್ ಮಾಡ್ತಿದ್ದಿದ್ದು ಆ ಒಂದು ಎವಿಕ್ಷನ್ ಇಂದ ತಪ್ಪಿಸೋದಕ್ಕೆ. ನೆನ್ಪಿಟ್ಕೊಳ್ಳಿ, ಈ ವಾರ ಅಂತ ಏನಿದೆ, ನೀವು ಹಾಕ್ಸೋ ಪ್ರತಿಯೊಂದು vote Kannada Bigg Boss season 12ನ winner ಯಾರು ಅಂತ ಡಿಸೈಡ್ ಮಾಡುತ್ತೆ. ಅರ್ಥ ಮಾಡ್ಕೊಳ್ಳಿ, ನೆನ್ಪಿಟ್ಕೊಂಡು ಪ್ರತಿದಿನ ಮರಿದೆ ನಿಮ್ಗೇನು 99 ಓಟ್ ಇದೆಯೋ ಅದನ್ನ ಹಾಕ್ಸಿ, ಪಕ್ಕದಲ್ಲಿರುವಂಥ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಯಾರನ್ನೂ ಮರಿಬೇಡಿ, ಹಾಕ್ಸಿ. ವಿನ್ನರ್ ಯಾರು ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಜಸ್ಟ್ ಅಫಿಷಿಯಲ್ ಅನೌನ್ಸ್ಮೆಂಟ್ಗೆ ವೇಟಿಂಗ್ ಅಷ್ಟೇ. ದಯವಿಟ್ಟು ಕಿಚ್ಚ ಸರ್ ಕೊಟ್ಟಿರುವಂತಹ ಕಿಚ್ಚನ ಚಪ್ಪಾಳೆನ ಗೌರವಿಸಿ. ನಿಮ್ಮ ಪ್ರಕಾರ ಈ ಟಾಪ್ 5 ಅಲ್ಲಿ ಯಾರು ಇರ್ತಾರೆ, ಅದೇ ರೀತಿ ಕಪ್ ಗೆಲ್ಲೋದು ಯಾರು ಅಂತ ನಿಮ್ಮ ಮನಸ್ಸಿಗೆ ಏನಿದೆಯೋ ದಯವಿಟ್ಟು ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸ್ನೇಹಿತರೆ, ಇದು ಈ ವಿಡಿಯೋದಲ್ಲಿ ಏನೋ ವಿಚಾರ, ನನಗೆ ಗೊತ್ತಿರುವಂತಹ ವಿಚಾರ ಅರ್ಥ ಆಗೋ ರೀತಿ ನಿಮಗೆ ಹಂಚ್ಕೊಂಡಿದ್ದೀನಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ದಯವಿಟ್ಟು ವಿಡಿಯೋ ಸ್ವೈಪ್ ಮಾಡೋಕ್ಕೂ ಮುಂಚೆ ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೋಗಿ. Thank you.